ಈಗ ದೇವ್ರ ಮನೆ ವೆಸ್ಟಲ್ಲಿರುತ್ತೆ. ಕೆಲವರು ಸ್ತ್ರೀ ದೇವತೆಗಳನ್ನ ಪೂಜೆ ಮಾಡ್ತಾರೆ, ಅವರು ವೆಸ್ಟ್ ಪೂಜೆ ಮಾಡ್ತಾರೆ. ಅದು ಹಿಂದ್ಗಡೆನೇ ಬಾತ್ರೂಮ್ ಇರುತ್ತೆ, ಪಕ್ಕದಲ್ಲೇ ಬಾತ್ರೂಮ್ ಇರುತ್ತೆ. ಕೆಲವ್ರು ಏನು ಮಾಡ್ತಾರೆ, ದೇವ್ರ ಮನೆ ಮೇಲೆ ಒಂದು ಸ್ಲ್ಯಾಬ್ ಹಾಕಿ ಅಲ್ಲಿಗೆ ಕ್ಲೋಸ್ ಮಾಡಿ ಅದ್ರ ಮೇಲೆ ಇನ್ನೇನೋ ಐಟಮ್ ಇಡೋಕೆ ಹೋಗ್ತಾರೆ. ಆಗ್ನೇಯ ಭಾಗದಲ್ಲಿ ತೊಂದರೆ ಇದ್ದಾಗ ಮನೆ ಹೆಣ್ಣುಮಕ್ಕಳಿಗೆ ತೊಂದರೆ ಆಗುತ್ತೆ, ಮದುವೆ ಆಗ್ದಂಗೆ ಇರೋದು, ಮದುವೆ ಪೋಸ್ಟ್ಪೋನ್ ಆಗೋದು. ಸರಳ ವಾಸ್ತು, ಆ ವಾಸ್ತು, ಈ ವಾಸ್ತು ಅಂತ ಹೇಳಿ ಬಜಾರ್ಗೆ ಬಂದಿದ್ದಾರೆ, ಅವ್ರು ದುಡ್ಡು ಮಾಡ್ತಾರೆ ಬಿಟ್ಟರೆ ನಿಮಗೆ ಡೈರೆಕ್ಷನ್ ಚೇಂಜ್ ಆಗಲ್ಲ. ವಾಯುದಲ್ಲಿ ನಾವು ಬೋರ್ ಹಾಕಿದ್ರೆ ಡೈರೆಕ್ಟ್ ಮನೆಗೆ ಬಳಸಬಾರ್ದು. ಈಗ ವಾಸ್ತುವಲ್ಲಿ ನಾವು ಸೈಟ್ ನಾವು ಸೆಲೆಕ್ಷನ್ ಮಾಡಬೇಕಂದ್ರೆ ಆ ಮಣ್ಣು ಒಂದೂವರೆ ಅಡಿಯಿಂದ ಎರಡು ಅಡಿ ನಾವು ಅಗಿಬೇಕು ಸರ್. ಹುತ್ತ ಇದ್ದಾಗ ಅದಕ್ಕೆ ಕುಜದೋಷ ಪ್ರಭಾವ ಇರುತ್ತೆ, ಆ ಮನೆಯಲ್ಲಿ ಮಕ್ಕಳಾಗಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಫಸ್ಟು ಮನೆ ಯಜಮಾನ ಅವರ ಹೆಸರು ಏನು? ಫಾರ್ ಎಕ್ಸಾಂಪಲ್ ಯಾವುದೊಂದು ಒಂದು ಹೆಸರು ಮಂಜುನಾಥ್ ಅಂತ ಹೇಳ್ಕೊಳ್ಳೋಣ. ಮಂಜುನಾಥ್ ಅಂತ ಒಂದು ಮ ಅವರ ಹೆಸರಿದ್ದಾಗ ಅವ್ರಿಗೆ east facing, south facing, north facing ಚೆನ್ನಾಗಿರುತ್ತೆ. ವೆಸ್ಟ್ ಫೇಸಿಂಗ್ ಅವ್ರಿಗೆ ಆಗಲ್ಲ. ಇದು ವರ್ಗವಾಸ್ತಲ್ಲಿ ನಮಗೆ ಗೊತ್ತಾಗುತ್ತೆ. ಅವರು ಬೆಡ್ರೂಮ್ ಮಾಡಬೇಕು, ಇಲ್ಲ ಅವ್ರದ್ದು ನೈಋತ್ಯ ಭಾಗದಲ್ಲಿ ನಾವು ಬೆಡ್ರೂಮ್ ಮಾಡಬೇಕು, ಅಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ. ಇದಕ್ಕೊಂದು ಕ್ಯಾಲ್ಕುಲೇಷನ್ ಇದೆ ಸರ್. ನೈಋತ್ಯದ ಮೂಲೆಯಲ್ಲಿ ಇರೋ ಒಂದು ನೈಋತ್ಯ ಮೂಲೆ ಮೀನ್ಸ್ ಇವಾಗ ನೀವು ಕುಬೇರ ಮೂಲೆ ಅಂತ ಹೇಳ್ತೀರಲ್ಲ, ಅದು ನಮ್ಮ ಮನೆಯಲ್ಲಿ ಮ್ಯಾಕ್ಸಿಮಮ್ ಸ್ಕ್ವೇರ್ ಫೀಟ್ಸ್ ಇರಬೇಕು, ಜಾಸ್ತಿ ಇರಬೇಕು, ದೊಡ್ಡದಿರಬೇಕು. ನೈಋತ್ಯದಲ್ಲಿ ಕುಬೇರ ಮೂಲೆಯಲ್ಲಿ ಇರೋ ಒಂದು ರೂಮು ದೊಡ್ಡದಿರಬೇಕು. ಅದಾದ ಮೇಲೆ ಆಗ್ನೇಯದಲ್ಲಿರೋದು ಅದಕ್ಕಿಂತ ಸ್ವಲ್ಪ ಚಿಕ್ಕದಿರಬೇಕು, ವಾಯುದಲ್ಲಿ ಅದಕ್ಕಿಂತ ಚಿಕ್ಕದಿರಬೇಕು, ಈಶಾನ್ಯದಲ್ಲಿ ಎಲ್ಲದಕ್ಕಿಂತ ಚಿಕ್ಕದಿರಬೇಕು. ಈ ಥರ ಕಟ್ಟಬೇಕು ಸರ್ ರೂಮುಗಳು. ಮಧ್ಯದಲ್ಲಿ ಹಾಲ್ ಇರಬೇಕು, ಹಂಡ್ರೆಡ್ ಪರ್ಸೆಂಟ್ ಹಾಲ್ ಇರಬೇಕು.
ತುಂಬಾ ಕಡೆ ಈಗ ಸಿಟಿಗಳಲ್ಲಿ ಏನು ಮಾಡೋಕ್ಕಾಗಲ್ಲ, ಅಟ್ಯಾಚ್ ಬಾತ್ರೂಮ್ ಅಂತ, ಅಟ್ಯಾಚ್ ಬೆಡ್ರೂಮ್ ಅಂತ ಇರುತ್ತೆ.
ಹ್ಞೂ ಓಕೆ,
ಅಟ್ಯಾಚ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಬಾತ್ರೂಮ್ಗಳಿರುತ್ತೆ. ಇದು ತಪ್ಪು, ಇದರಿಂದ ಪ್ರಾಬ್ಲಮ್ಸ್ಗಳು ತುಂಬಾ ಇರುತ್ತೆ ಅನ್ನೋದನ್ನ ನಾವು ಕೇಳ್ಪಟ್ಟಿದ್ದೀವಿ.
ಇಲ್ಲ ಸರ್, ಅದರಲ್ಲಿ ತಪ್ಪಿಲ್ಲ ತಪ್ಪಿಲ್ಲ. But commode facing north or south ಇದ್ದರೆ ಮಾತ್ರನೇ ಅದು ಕೆಲಸ ಮಾಡುತ್ತೆ. ಕೆಲವ್ರು ಏನು ಮಾಡ್ತಾರೆ, ಈಸ್ಟ್ ವೆಸ್ಟ್ ಮಾಡ್ತಾರೆ. ಆ ಮನೆಯಲ್ಲಿ ಅವ್ರಿಗೆ ಹೆಸರು ಹೋಗ್ಬಿಡ್ತೈತೆ, ಗಲಾಟೆಗಳಾಗ್ತವೆ, ಇಂಥವೆಲ್ಲ ಬರ್ತವೆ. ಬಟ್ ಕಾ ಇದು attach bath toilet okay, no problem. ಈಗ ದೇವ್ರ ಮನೆ ವೆಸ್ಟಲ್ಲಿರುತ್ತೆ. ಕೆಲವರು ಸ್ತ್ರೀ ದೇವತೆಗಳನ್ನ ಪೂಜೆ ಮಾಡ್ತಾರೆ, ಅವರು ವೆಸ್ಟ್ ಪೂಜೆ ಮಾಡ್ತಾರೆ. ಅದು ಹಿಂದ್ಗಡೆನೇ ಬಾತ್ರೂಮ್ ಇರುತ್ತೆ, ಪಕ್ಕದಲ್ಲೇ ಬಾತ್ರೂಮ್ ಇರುತ್ತೆ, ಏನು ತೊಂದರೆ ಇಲ್ಲ ಸರ್, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಜೊತೆಗೆ ಸರ್, ದೇವ್ರ ಮನೆ ನೀವು ಎಲ್ಲಿ ಮಾಡಿದ್ರು ಅಪ್ ಟು ಟಾಪ್ವರೆಗೂ ಒಂದೇ ಸೀಲಿಂಗ್ ಇರಬೇಕು ಸರ್. ಕೆಲವ್ರು ಏನು ಮಾಡ್ತಾರೆ, ದೇವ್ರ ಮನೆ ಮೇಲೆ ಒಂದು ಸ್ಲ್ಯಾಬ್ ಹಾಕಿ ಅಲ್ಲಿಗೆ ಕ್ಲೋಸ್ ಮಾಡಿ ಅದ್ರ ಮೇಲೆ ಇನ್ನೇನೋ ಐಟಮ್ ಇಡೋಕೆ ಹೋಗ್ತಾರೆ. ಆ ಥರ ಮಾಡಬಾರ್ದು. ಐಟಮ್ ಇಡ್ಬೋದು, ತೊಂದರೆ ಇಲ್ಲ. ಬಟ್ ಆ ಒಂದು ದೇವ್ರ ಮನೆ ಅಂತ ಏನು ಮಾಡ್ತೀವಲ್ಲ, ಸೀಲಿಂಗ್ ಲೆವೆಲ್ಲು ಟಾಪ್ ಲೆವೆಲ್ವರೆಗೂ ಇರಬೇಕು.
ಈ ಮನೆಯೆಲ್ಲ ಕಂಪ್ಲೀಟ್ ಟೆನ್ ಫೀಟ್ ಇರುತ್ತೆ, ದೇವ್ರ ಮನೆ ಸೀಲಿಂಗ್ನು ಟೆನ್ ಫೀಟೇ ಬರಬೇಕು. ಇದು ಸೆವೆನ್ ಫೀಟ್ಗೋ ಏಯ್ಟ್ ಫೀಟ್ಗೋ ನಾವು ಕಟ್ ಮಾಡಬಾರ್ದು. ಕಟ್ ಮಾಡಿದಾಗ ನಾವು ಪೂಜೆ ಮಾಡಿದ್ರು ನಮಗೆ ಅದ್ರ ಫಲ ಬರಲ್ಲ. ಆ್ಯಕ್ಚುಲಿ ಸರ್, ಪೂಜೆ ಮಾಡಬೇಕಂದ್ರೆ ನಮಗೆ ಆ ದಿಕ್ಪತಿ ನಮಗೆ ಆವಾಹನ ಆಗ್ತಾನೆ. ಈಗ ನೀವು ಪೂರ್ವಕ್ಕೆ ಪೂರ್ವಕ್ಕೆ ಕುತ್ಕೊಂಡು ನೀವು ಪೂಜೆ ಮಾಡಿದಾಗ ಇಂದ್ರ ನಮಗೆ ಆವಾಹನ ಆಗ್ತಾನೆ. ಪಶ್ಚಿಮಕ್ಕೆ ಕುತ್ಕೊಂಡು ನಾವು ಪೂಜೆ ಮಾಡಿದಾಗ ವರುಣ ನಮಗೆ ಆವಾಹನ ಆಗ್ತಾನೆ. ದಿಕ್ಪತಿಗಳ ಆವಾಹನ ಆದಾಗ ಆ ಪವರ್ಸು ಹಂಗೆ ನಮಗೆ ಪಾಸಿಟಿವ್ ಎನರ್ಜಿನ ಕೊಡ್ತವೆ. ಸರ್, ಇದರಲ್ಲಿ ಏನಾಗುತ್ತೆ ಅಂದರೆ, ಇದರಲ್ಲಿ ಭಾಗಗಳಿದ್ದಾವೆ. ಏನು ಭಾಗ ಅಂದರೆ, ಆಗ್ನೇಯ ಭಾಗದಲ್ಲಿ ತೊಂದರೆ ಇದ್ದಾಗ ಮನೆ ಹೆಣ್ಣುಮಕ್ಕಳಿಗೆ ತೊಂದರೆ ಆಗುತ್ತೆ. ಮದುವೆ ಆಗ್ದಂಗೆ ಇರೋದು, ಮದುವೆ ಪೋಸ್ಟ್ಪೋನ್ ಆಗೋದು, ಈ ಎಲ್ಲ ಅವ್ರಿಗೆ ಯಾವುದಾದ್ರೂ ಒಂದು ಡಿಸೀಸು, ಒಂದು ಆಪ್ರೇಷನ್ಸ್ ಥರ ಎಲ್ಲೋ ಹೋಗಿ ಬೀಳೋದು, ಇವೆಲ್ಲ ಆಗ್ನೇಯದಲ್ಲಿ ದೋಷದ ಆಗ್ನೇಯ ದೋಷ ಇದ್ದಾಗ ಲೇಡೀಸ್ಗೆ ಪ್ರಾಬ್ಲಮ್ ಆಗುತ್ತೆ. ನೈಋತ್ಯದಲ್ಲಿ ಪ್ರಾಬ್ಲಮ್ ಇದ್ದಾಗ ಯಜಮಾನನಿಗಾಗುತ್ತೆ. ಇಲ್ಲ ವಾಯುದಲ್ಲಿ ಈಶಾನ್ಯದಲ್ಲಿ ದೋಷ ಇದ್ದಾಗ, ಈಶಾನ್ಯ ದೋಷ ಇದ್ದಾಗ ಆ ಮನೆಯಲ್ಲಿ ಎಜುಕೇಷನ್ ಅಂದರೆ ಅವ್ರಿಗೆ ಓದ್ ಬರೋದು ಕಷ್ಟ, ಓದೋದಿಲ್ಲ. ಅವ್ರ ನಾಲೆಡ್ಜ್ ಇರುತ್ತೆ, ಕಾಮನ್ ಸೆನ್ಸ್ ಇರುತ್ತೆ, ಓದಂತೂ ಬರೋಲ್ಲ ಈಶಾನ್ಯ ದೋಷಗಳಿದ್ದಾಗ. ವಾಯು ದೋಷಗಳಿದ್ದಾಗ ಅವರಿಗೆ ವ್ಯವಹಾರ ಇರೋದಿಲ್ಲ. ವ್ಯವಹಾರ ಮೀನ್ಸ್ ಇರೋದಿಲ್ಲ ಮೀನ್ಸ್ ಅವರು ಎಷ್ಟೋ ಕಷ್ಟಪಡ್ತಾರೆ, ಅದಕ್ಕೆ ಕರೆಕ್ಟಾಗಿ ಅವ್ರ ರಿಸಲ್ಟ್ ಬರೋಲ್ಲ. ಅದನ್ನು ವಾಯು ದೋಷ ಅಂತ ಹೇಳ್ತೀವಿ. ಸರಳ ವಾಸ್ತು, ಆ ವಾಸ್ತು, ಈ ವಾಸ್ತು ಅಂತ ಹೇಳಿ ಬಜಾರ್ಗೆ ಬಂದಿದ್ದಾರೆ, ಅವ್ರು ದುಡ್ಡು ಮಾಡ್ತಾರೆ ಬಿಟ್ಟರೆ ನಿಮಗೆ ಡೈರೆಕ್ಷನ್ ಚೇಂಜ್ ಆಗಲ್ಲ. ನಿಮ್ಮ ಡೈರೆಕ್ಷನ್ನು ನಮ್ಮ ಮನೆಯಲ್ಲಿ ಹೊರಗಡೆ ಬರೋ ಡೈರೆಕ್ಷನ್ನು ಎಲ್ಲ ಚೇಂಜ್ ಆದರೆ ಮಾತ್ರ ಅದರಲ್ಲಿ ನಾವು ರಿಸಲ್ಟ್ ತೊಗೋಬೋದು. ಇದು ತಪ್ಪು ಮಾಹಿತಿ. ಯಾರು ಈ ಥರ ಏನನ್ನ ಹೇಳಿದ್ರೆ ಅದನ್ನು ದುಡ್ಡು ಕೊಡಬೇಡ್ರಿ, ಅದು ಮಾಡಲು ಬೇಡ್ರಿ. ಹಂಡ್ರೆಡ್ ಪರ್ಸೆಂಟು ಸಕ್ಸಸ್ ಆಗಲ್ಲ. ಅವ್ರೇನೋ ಅವ್ರ ಮನಸ್ಸು ಸಮಾಧಾನಕ್ಕೆ ಏನನ್ನ ಬಂದು ಇಲ್ಲ ನಿಂದು ಇದು ಮಾಡು, ಆ ಬೀರುವ ಇಲ್ಲಿ ಇಡು, ಈ ಸೋಫಾ ಅಲ್ಲಿಡು ಅಂತ ಹೇಳ್ತಾರೆ. ಅವ್ರ ಮನಸ್ಸು ಸಮಾಧಾನ ಆಗುತ್ತೆ ಬಿಟ್ಟರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಬರೋಲ್ಲ. ಆ ಥರ ಯಾರಾದರೂ ಕೊಟ್ಟರೆ ಅದು ತಪ್ಪು ಮಾಹಿತಿ, ಯಾರೂ ನಂಬಬೇಡಿ. ಈಗ ವಾಸ್ತುನ ಭಾಳ ಜನ ಹೋಗಿ ದುಡ್ಡು ಮಾಡೋಕ್ಕೆ ಯೂಸ್ ಮಾಡ್ತಾರೆ ಬಿಟ್ಟರೆ ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾ ಇರೋದು ಭಾಳ ಕಡಿಮೆ ಜನ ಸರ್. ಇದೆಲ್ಲ ರಾಂಗ್ ಒಂದು ಸಜೆಷನ್ಸ್, ಆ ಥರ ಕೊಡಬಾರ್ದು. ನಮ್ಗೆ ಆ ಸಬ್ಜೆಕ್ಟಲ್ಲಿ ಡೆಪ್ತಾಗಿ ನಾವು ಅವ್ರಿಗೆ ಒಳ್ಳೇದಾಗುತ್ತೆ ಅಂದರೆ ಮಾತ್ರ ಅದಕ್ಕೆ ಹೋಗಿ ನಾವು ಸಜೆಷನ್ ಮಾಡ್ಬೋದು. ಇದೆಲ್ಲ ರಾಂಗ್. ಇನ್ನು ಕೆಲವರು ಸರ್, ಇನ್ನೊಂದು ಇಷ್ಟಪಡ್ತೀನಿ, ಇನ್ನೂ ಕೆಲವರು ಏನು ಮಾಡ್ತಾರೆ, ಪೋರ್ಟಿಕೋ ಅಂತ ಹೇಳಿ ಈಶಾನ್ಯ ಭಾಗ ಕಟ್ ಮಾಡ್ತಾರೆ, ಪೋರ್ಟಿಕೋ ಅಂತ ಹೇಳಿ, ಇಲ್ಲ ವಾಯುವ್ಯ ಭಾಗ ಕಟ್ ಮಾಡ್ತಾರೆ, ಇಲ್ಲ ಆಗ್ನೇಯ ಭಾಗ ಕಟ್ ಮಾಡ್ತಾರೆ, ಇಲ್ಲ ನೈಋತ್ಯ ಭಾಗ ಕಟ್ ಮಾಡ್ತಾರೆ. ಇಂಥವರು ಹಂಡ್ರೆಡ್ ಪರ್ಸೆಂಟು ಆ ಕಟ್ಟಿಂಗ್ ಏನಾಗಿರುತ್ತೆ ಕಟ್ ಮಾಡ್ತಾರೆ, ಮೀನ್ಸು ಎಲ್ ಶೇಪಲ್ಲಿ ಕಟ್ ಮಾಡ್ತಾರೆ, ವೆಹಿಕಲ್ ಪಾರ್ಕಿಂಗ್ ಅಂತ ಹೇಳಿ ಮಾಡ್ತಾರೆ. ಇದು ತಪ್ಪು. ಇದ್ರದ್ದು ಅವರು ಆ ನೆಗೆಟಿವ್ ಎನರ್ಜಿ ರಿಸೀವ್ ಆಗುತ್ತೆ ಮನೆಗೆ. ಫೈನಾನ್ಷಿಯಲಿ ಆಗ್ನೇಯದಲ್ಲಿ ಡೌನ್ ಇದ್ದರೆ ಫೈನಾನ್ಷಿಯಲಿ ಅವರು ಡಲ್ ಆಗಿಬಿಡ್ತಾರೆ. ಸೊ ಎರಡು ಈಶಾನ್ಯ ಭಾಗಕ್ಕೆ ಇರಬೇಕು, ತೂರ್ಪು ಈಶಾನ್ಯ ಇಲ್ಲ ಉತ್ತರ ಈಶಾನ್ಯ. ಈ ಎರಡ್ದ ವಾಯುವ್ಯದಲ್ಲಿ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಈಶಾನ್ಯದಲ್ಲಿ ಅವಾಗ ಏನು ಮಾಡಬೇಕು, ರೆಮಿಡಿಯಾಗಿ ನಾವು ಈಶಾನ್ಯದಲ್ಲಿ ಒಂದು ಸಂಪ್ ಮಾಡಲೇಬೇಕು. ಅಲ್ಲಿಂದ ಇಲ್ಲಿಗೆ ಡಂಪ್ ಮಾಡಿಕೊಂಡು ಇಲ್ಲಿಂದ ಸಪ್ಲೈ ಮಾಡಬೇಕು ನಾವು. ವಾಯುದಲ್ಲಿ ನಾವು ಬೋರ್ ಹಾಕಿದ್ರೆ ಡೈರೆಕ್ಟ್ ಮನೆಗೆ ಬಳಸಬಾರ್ದು, ಅದು ಈಶಾನ್ಯಕ್ಕೆ ಡಂಪ್ ಆಗಿ ಆ ಒಂದು ಈಶಾನ್ಯದಲ್ಲಿ ಒಂದು ಸಂಪ್ ಮಾಡ್ತೀವಲ್ಲ, ಅದಕ್ಕೆ ಸಪ್ಲೈ ಆಗಿ ಅಲ್ಲಿಂದ ಹೊರ ಇದಕ್ಕೆ ಮನೆಗೆ ತೊಗೋಬೋದು. ಇದ್ದರೆ ಏನಾಗುತ್ತೆ, ಇವಾಗ ಸಂಪ್, ಇವಾಗ ಫಾರ್ ಎಕ್ಸಾಂಪಲ್ ಕೆಲವರು ಏನು ಮಾಡ್ತಾರೆ, ಅಂಗಡಿ ಮಳಿಗೆ ಒಳಗೆ ಮಾಡುವಾಗ ಈ ಡೋರ್ಗೆ ಮುಂದೆನೇ ಇರುತ್ತೆ ಅದು. ಅದು ಅದ್ರ ಮೇಲೆ ನಾವು ಓಡಾಡಿದಾಗ ನಮಗೆ ಮೆಂಟಲಿ ಡಿಪ್ರೆಷನ್ ಇರುತ್ತೆ. ನೀವು ಒಂದು ಕೋಟಿ ನೀವು ದುಡಿದ್ರೂ ನಿಮಗೆ ಸಮ ಮನಸ್ಸು ಸಮಾಧಾನ ಇರಲ್ಲ. ಹೊರಗಡೆ ಇದ್ರೂ ಬಾಗಿಲು ಮುಂದೆ ಇರಬಾರ್ದು. ಅದು ಅಂಗಡಿಗಳಲ್ಲಿ ಮಳಿಗೆ ನಾವು ಮಾಡಿದಾಗ ಅಂಗಡಿಗೆ ಮನೆ ಅಂಗಡಿ ಮುಂದೆನೇ ಇರುತ್ತೆ, ಅದು ಮನಸ್ಸು ಸಮಾಧಾನ ಇರಲ್ಲ. ಅವಾಗ ಏನು ಮಾಡಬೇಕು, ಸಂಪನ್ನ ನಾವು ಸ್ವಲ್ಪ ಅವಾಯ್ಡ್ ಮಾಡಿ ಡೋರ್ ಇಡಬೇಕು. ಅವತ್ತಿಂದ ಇವತ್ತುವರೆಗೂ ಸೂರ್ಯ ಪೂರ್ವದಲ್ಲೇ ಹುಟ್ಟುತ್ತಾ ಇದ್ದಾನೆ, ಪಶ್ಚಿಮಕ್ಕೆ ಹೋಗ್ತಿದ್ದಾನೆ, ಕರೆಕ್ಟಾ? ಇಲ್ಲಿವರೆಗೂ ಸೀಸನ್ಸ್ ಏನು ನಡೀತಾ ಇದೆ, ಆಷಾಢದಲ್ಲಿ ಗಾಳಿ ಎಲ್ಲಿ ಬರುತ್ತೋ ಏನೋ ಗೊತ್ತಿಲ್ಲ ನಮಗೆ, ಆಷಾಢದಲ್ಲಿ ಅಂತೂ ಗಾಳಿ ಇರುತ್ತೆ, ಕರೆಕ್ಟಾ ಸರ್? ಮತ್ತು ಸೀಸನ್ ಎಲ್ಲಿ ಚೇಂಜ್ ಆಗಿಲ್ಲಲ್ಲ, ಮೂರು ತಿಂಗಳಿಗೆ ಒಂದ್ಸಲ ಇದು ಚೇಂಜ್ ಆಗುತ್ತಂತಂದರೆ ಅದಕ್ಕೆ ಸಬ್ಜೆಕ್ಟ್ ಯಾವುದು ಇಲ್ಲ. ಈಗ ವಾಸ್ತುವಲ್ಲಿ ನಾವು ಸೈಟ್ ನಾವು ಸೆಲೆಕ್ಷನ್ ಮಾಡಬೇಕಂದ್ರೆ ಆ ಮಣ್ಣು ಒಂದೂವರೆ ಅಡಿಯಿಂದ ಎರಡು ಅಡಿ ನಾವು ಅಗಿಬೇಕು ಸರ್. ಆ ಮಣ್ಣು ತೊಗೊಂಡು ನಾವು ಫಸ್ಟು ಸ್ಮೆಲ್ ಮಾಡಬೇಕು. ಅದು smell three types of smell ನಮಗೆ ಲ್ಯಾಂಡಲ್ಲಿ ಸಿಗುತ್ತೆ. ಆಮೇಲೆ ಟೇಸ್ಟ್, ಈಗ ಸಿಟಿಯಲ್ಲಿ ಅಂದರೆ ಏನೇನೋ ಐದಾರು ಅಡಿ ಏನೇನೋ ಅದು ಯಾವುದು ವೇಸ್ಟ್ ಮಣ್ಣೆಲ್ಲ ಮುಚ್ಚಿರ್ತಾರೆ, ಅಂಥ ಜಾಗದಲ್ಲಿ ನಾವು ನೋಡಲಿಕ್ಕಾಗಲ್ಲ. ಕರೆಕ್ಟಾಗಿ ಈಗ ಕರೆಕ್ಟಾಗಿ ಬೇರೆ ಕಡೆ ಎಲ್ಲ ನೆಲ ಸಿಗುತ್ತಂದರೆ ಅಲ್ಲಿ ಒಂದೂವರೆ ಅಡಿ ನಾವು ಅಗಿಬೇಕು. ಅಗಿದು ಆ ಮಣ್ಣು ತೊಗೊಂಡು ಸ್ಮೆಲ್ ಮಾಡಬೇಕು. ಸ್ಮೆಲ್ ಮಾಡಿದಾಗ ಆ ಸ್ಮೆಲ್ಲಿಂದ ಗೊತ್ತಾಗುತ್ತೆ ಅದು ಒಳ್ಳೆಯದಾ ಅಲ್ವಾ ಅಂತ. ಜೊತೆ ಜೊತೆಗೆ ಫಸ್ಟ್ ನಾವು ಸೈಟ್ ನೋಡುವಾಗ ಅಲ್ಲಿ ಹುತ್ತ ಅಂಥದ್ದಿದ್ದರೆ ನಾವು ಕಟ್ಟಬಾರ್ದು. ಹುತ್ತ ಇದ್ದಾಗ ಅದಕ್ಕೆ ಕುಜದೋಷ ಪ್ರಭಾವ ಇರುತ್ತೆ, ಆ ಮನೆಯಲ್ಲಿ ಮಕ್ಕಳಾಗಲ್ಲ. ಮೇಯ್ನ್ ನಮ್ಮ ಒಂದು ಗೃಹ ಏನಿರುತ್ತೆ ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ ಏನೂ ಮಾಡಬಾರ್ದು. ಅಟ್ಯಾಚ್ ಮಾಡಿದ್ರೆ ಆ ಒಂದು ದಿಕ್ಕು ಬೆಳೀತೈತೆ. ಆ ದಿಕ್ಕು ಬೆಳೆದಾಗ ಆ ಒಂದು ನೆಗೆಟಿವ್ ಎನರ್ಜಿ ರಿಸೀವ್ ಆಗುತ್ತೆ ಅದಕ್ಕೆ. ದನಗಳ ದನ ಕರುಗಳು ಕಟ್ಟಕ್ಕೆ ಕಟ್ಟಲಿಕ್ಕೆ ಅದಕ್ಕೊಂದು ಸೈಜ್ ಇರುತ್ತೆ, ಅದಕ್ಕೊಂದು ಆಯ ವೃಷಭಾಯ ಹಾಕ್ಬೇಕು ಅದಕ್ಕೆ. ಆ ವೃಷಭಾಯ ಹಾಕಿದ್ರೆ ದ ದನಗಳಿಗೆ ಕರುಗಳು ಚೆನ್ನಾಗಿರ್ತೈತೆ, ಅದಕ್ಕೇನು ಡಿಸೀಸ್ ಬರೋಲ್ಲ. ಮನೆಯಲ್ಲಿ ಎರಡಿದ್ರೆ ನಾಲ್ಕು ಹತ್ತು ಹಿಂಗೆಲ್ಲ ಆಗ್ತೈತೆ, ನಾಳೆ ಒಳ್ಳೆ ಸಪೋರ್ಟ್ ಬರುತ್ತೆ. ಬೇಸಿಕ್ ವಾಸ್ತು ಅಂದರೆ ಸರ್, ಈಶಾನ್ಯದಲ್ಲಿ ಪೂಜೆ ಪೂಜಾ ಮನೆ ಈಶಾನ್ಯದಲ್ಲಿ, ಆಗ್ನೇಯದಲ್ಲಿ ಅಡುಗೆ ಮನೆ, ನೈಋತ್ಯದಲ್ಲಿ ನಾವು ಮಲಗೋದಕ್ಕೆ ಬೆಡ್ರೂಮು, ವಾಯುವ್ಯದಲ್ಲಿ ಬಾತು ಟಾಯ್ಲೆಟು ಇದೆಲ್ಲ ಮಾಡ್ಕೋಬೋದು ಸರ್. ಹಾಂ, ಹಾಲ್ ಸೆಂಟ್ರಲ್ಲಿ ಹಾಲ್ ಬರುತ್ತೆ. ಇದು basic vastu. Actually site selection ಮಾಡಬೇಕಾದ್ರೆ ಸರ್ ನಾವು ಕೂರ್ಮಸ್ಥಳ ಅಂತ ಹೇಳ್ತೀವಿ. ವಾಸ್ತುವಲ್ಲಿ ಇದೊಂದು ಮೇಯ್ನ್ ಪಾಯಿಂಟ್, ಕೂರ್ಮಸ್ಥಳ. ಕೂರ್ಮ ಅಂದರೆ ಏನು ಟಾರ್ಟಾಯ್ಸ್. ಕೂರ್ಮ ಯಾವ ಥರ, ಟಾರ್ಟಾಯ್ಸ್ ಯಾವ ಥರ ಇರುತ್ತೋ ಆ ಥರ ಇರೋ ಒಂದು ಜಾಗ ನಾವು ಕ್ರಿಯೇಟ್ ಮಾಡ್ಕೋಬೇಕು ಸರ್. ಪ್ಲೇನ್ ಇರುತ್ತೆ ನಮ್ಮ ಮನೆ, ನಮ್ಮ ಸೈಟು ಪ್ಲೇನ್ ಇರುತ್ತೆ. ಕಟ್ಟಬೇಕಂದಾಗ ನಾವು ಈ ಥರ ಕ್ರಿಯೇಟ್ ಮಾಡಿಕೊಂಡ್ರೆ ಅಂದರೆ ನಾವೇ ಕಟ್ಟೋದ್ರಲ್ಲೇ ನಾವು ಆ ಥರ ಮಾಡಬೇಕು, ಅದೇ ವಾಸ್ತು ಅಂದರೆ. ಹಾಂ, ಈಗ ನಾವು ಪ್ಲಾನ್ ಮಾಡ್ತೀವಲ್ಲ, ಫ್ಲೋರಿಂಗ್ ಪ್ಲಾನ್ ಮಾಡುವಾಗ ಆ ಥರ ಕೂರ್ಮ ವಾಸ್ತು ಮಾಡ್ಕೋಬೇಕು. ಕೂರ್ಮ ವಾಸ್ತು ಮಾಡಿದ್ರೆ ಒಳ್ಳೆ ವಂಶ ಅಭಿವೃದ್ಧಿ ಆಗುತ್ತೆ, ಅವ್ರಿಗೆ ನೆಗೆಟಿವ್ ಎನರ್ಜಿ ರಿಸೀವ್ ಆಗಲ್ಲ. ಕಾಂಕ್ರೀಟ್ ಮಾಡಿ ನಾವು ರೆಡಿ ಮಾಡ್ಕೊಳ್ಳೋದಲ್ಲ, ಮೆಟೀರಿಯಲ್ ಏನನ್ನ ಇರ್ಬೋದು. ಕೂರ್ಮ ಶೇಪ್ ಅಂದರೆ ಈಗ ನಾವು ಟಾರ್ಟೈಸ್ ಅಂತ ಹೇಳಿದ್ವಲ್ಲ ಸರ್, ಅಷ್ಟು ಡಿಫ್ರೆನ್ಸ್ ಬರಲ್ಲ. ಅದು ಲಾಂಗ್ ಒಂದು ಡಿಸ್ಟಿಂಗಲ್ಲಿ ಡಿಸ್ಟೆನ್ಸಲ್ಲಿ ಎರಡು ಮೂರು ಇಂಚು ಮಾತ್ರ ಡಿಫ್ರೆನ್ಸ್ ಬರುತ್ತೆ.